ಶ್ರೀ ಭೈರವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಅದ್ದೂರಿ ಕೃಷ್ಣ ಜನ್ಮಾಷ್ಟಮಿ. ಹೌದು, ಸಾಲಿಗ್ರಾಮ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಶ್ರೀ ಭೈರವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ ಮಕ್ಕಳಿಂದ ಸಾಲಿಗ್ರಾಮ ಪಟ್ಟಣದ ಎಸ್ ಎಲ್ ಆರ್ ಚೌಟ್ರಿಯಲ್ಲಿ ಬಹಳ ಅರ್ಥಪೂರ್ಣವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಯಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸಮುದಾಯ ಆರೋಗ್ಯ ಕೇಂದ್ರದ ಡಾಕ್ಟರ್ ದೇವಿಕಾ ಅವರು ಮಾತನಾಡಿ, ಕೃಷ್ಣನ ಜನನ ಕಂಸನ ಸೆರೆಮನೆಯಲ್ಲಿ ಆಯಿತು. ಆದರೆ ಬೆಳೆದಿದ್ದು ನಂದನವನದ ಯಶೋದೆಯ ಪಾಲನೆಯಲ್ಲಿ. ನಂದ ಮಹಾರಾಜರ ಪಿತೃತ್ವದಲ್ಲಿ ಬೃಂದಾವನದ ಸರ್ವರ ಪ್ರೀತಿ ಪಾತ್ರನಾಗಿ ಬೆಳೆದು ಹಲವಾರು ರಾಕ್ಷಸರನ್ನು ಸಂಹರಿಸಿ ವಿಶ್ವ ವಿರಾಟ ರೂಪಿ ಶ್ರೀಕೃಷ್ಣ. ಶ್ರೀಕೃಷ್ಣನ ಆಗರ್ಭ ಶ್ರೀಮಂತಿಕೆ, ಕುಚೇಲನ ಕಡುಬಡತನ ಇವೆರಡವೂ ಅವರ ಸ್ನೇಹಕ್ಕೆ ಎಂದೂ ಅಡ್ಡಿಯಾಗಲಿಲ್ಲ ಎಂದರು. ಇನ್ನು ಕೆ ಆರ್ ನಗರ ತಾಲೂಕು ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷ ವಡ್ಡರ್ಕೊಪ್ಪಲು ಶಿವರಾಮು ಮಾತನಾಡಿ, ಕೃಷ್ಣ ಜನ್ಮಾಷ್ಟಮಿ ಆಚರಣೆ ನಮಗೆಲ್ಲರಿಗೂ ಒಂದು ಸದಾವಕಾಶ. ಕಾರಣ, ನಮ್ಮ ಮಕ್ಕಳನ್ನು ರಾಧೆ ಕೃಷ್ಣರ ವೇಷಭೂಷಣಗಳನ್ನು ಮಾಡಿ ಪ್ರೀತಿ ಸ್ವರೂಪಿ ಭಗವಂತನನ್ನು ಕಾಣುತ್ತೇವೆ. ಅಷ್ಟೇ ಅಲ್ಲದೆ ದೇಶ ಕಂಡ ಮಹಾನ್ ನಾಯಕರುಗಳಾದ ಗಾಂಧಿ, ಚೆನ್ನಮ್ಮ, ರಾಯಣ್ಣ, ಸ್ವಾಮಿ ವಿವೇಕಾನಂದ ಮುಂತಾದ ಮಹನೀಯರ ಬಗ್ಗೆ ಪರಿಚಯಿಸಿ ಅವರ ವೇಷಭೂಷಣಗಳನ್ನು ಮಾಡಿ ಇಂತಹ ಮಹಾನ್ ವ್ಯಕ್ತಿಗಳ ಆದರ್ಶ ಜೀವನ ಮೌಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂಸ್ಕೃತಿ ಮತ್ತು ಭಕ್ತಿಯ ಹಬ್ಬದ ಪ್ರದರ್ಶನದಲ್ಲಿ ವಿದ್ಯಾರ್ಥಿಗಳು ಒಗ್ಗೂಡಿದರು. ಈ ವೇಳೆ ಪುಟಾಣಿ ಮಕ್ಕಳು ಕೃಷ್ಣ ಮತ್ತು ರಾಧೆಯರನ್ನು ಪ್ರತಿನಿಧಿಸುವ ಭವ್ಯವಾದ ವೇಷಭೂಷಣಗಳನ್ನು ಧರಿಸಿ ನೃತ್ಯ ಪ್ರದರ್ಶನ ನೀಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸುವರ್ಣ ವೆಂಕಟೇಶ್, ಪತ್ರಕರ್ತರಾದ K T Mohan Kumar, K C Mahadev, Basavaraj S B, ಸಂಘಟನೆ ಮಂಜು ಮತ್ತು ಶ್ರೀ ಭೈರವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ ಅಧ್ಯಕ್ಷ ರಮೇಶ್, ಕಾರ್ಯದರ್ಶಿ ತ್ರಿವೇಣಿ, ಸಂಯೋಜಕಿ ಅರ್ಪಿತಾ, ಮುಖ್ಯ ಶಿಕ್ಷಕಿ ಯಶಸ್ವಿನಿ, ಮಾಜಿ ಉಪಾಧ್ಯಕ್ಷೆ ಕುಸುಮ ನೇತ್ರಾವತಿ, ಇನ್ನು ಶಿಕ್ಷಕ ವೃಂದದವರಾದ ಚಾಂದಿನಿ, ಮೋನಿಕಾ, ದಿವ್ಯಾ, ಮಾರುತಿ, ಅಫ್ರೀನ್, ರಕ್ಷಿತಾ, ಹರ್ಷಿತಾ, ಹೀನಾ, ಅಶ್ವಿನಿ, ಮಂಜುನಾಥ್, ಪ್ರಜ್ವಲ್, ಯೋಗಾನಂದ, ಅನೀಫಾ, ಪವಿತ್ರ, ಪ್ರೀತಿ, ಲಕ್ಷ್ಮಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ತನ್ನ ಸಹೋದರಿ ದೇವಕಿಯನ್ನು ಮದುವೆಗೆ ಕರೆದೊಯ್ಯುತ್ತಿದ್ದಾಗ ಆಕಾಶದಿಂದ ದಿವ್ಯ ಧ್ವನಿ ಕೇಳಿಸಿತು. ಕೃಷ್ಣನ ಮುದ್ದಾದ ಲೀಲೆಯನ್ನು ನೋಡಿದರೆ.